ಶೈವರ ಶಿವ ಇರುವಂತಹ ದೇವಸ್ಥಾನಕ್ಕೆ ವೈಷ್ಣವರ ಸಂಪ್ರದಾಯದಂತೆ ಪೂಜೆ ನಡೆಸಿ ಆ ದೇವಸ್ಥಾನದ ಆಧಿಪತ್ಯವನ್ನ, ಅದರ ಉಸ್ತುವಾರಿಯನ್ನ ಜೈನರಿಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಹೇಗೆ ಜೈನರ ದೇವಸ್ಥಾನ ಆಗ್ಲಿಕ್ಕೆ ಸಾಧ್ಯ? ಹಿಂದೂ ಧರ್ಮದ ಅನೇಕ ಆರಾಧನಾ ಪಂಥಗಳಲ್ಲಿ ಈ ಮೂರು ಕೂಡ ಒಂದೊಂದು ಪಂಥಗಳು. ಒಂದು ಹಸು ಮತ್ತೆ ಒಂದು ಹುಲಿ ಒಂದೇ ಜಾಗದಲ್ಲಿ ನೀರನ್ನ ಕುಡಿತಾ ಇರುತ್ತೆ. ಇದನ್ನ ನೋಡಿ ಧರ್ಮದೇವತೆಗಳಿಗನ್ಸುತ್ತೆ ನಿಜವಾಗ್ಲೂ ಧರ್ಮ ಅಂತ ನೆಲೆಸಿರುವಂತಹದ್ದು ಅದು ಈ ಜಾಗದಲ್ಲಿ ಅಂತ ಹೇಳಿ. ಸ್ವತಃ ವಾದಿರಾಜ ತೀರ್ಥರು ಅಲ್ಲಿ ಆ ಲಿಂಗಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಕುಡುಮ ಅನ್ನುವಂತಹ ಗ್ರಾಮಕ್ಕೆ ಧರ್ಮಸ್ಥಳ ಅಂತ ಹೆಸರನ್ನ ನೀಡುವಂತಹದ್ದು ಕೂಡ ಇದೇ ವಾದಿರಾಜ ತೀರ್ಥರು. ಮೂರೂ ಪಂಥದವರು, ಮೂರೂ ಸಮಾಜದವರು ಕೂಡ ಒಟ್ಟಿಗೆ ನಡೆದುಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಶೈವರ ಶಿವನನ್ನ ವೈಷ್ಣವರ ಮಂತ್ರಗಳಿಂದ ಪೂಜಿಸುವಂತಹ ದೇವಸ್ಥಾನಕ್ಕೆ ಜೈನರಿಗೆ ಅಧಿಕಾರವನ್ನ ನೀಡ್ತಾರೆ. ಅಂದ್ರೆ ಅದರ ಆಧಿಪತ್ಯವನ್ನ ಜೈನರಿಗೆ ನೀಡ್ತಾರೆ. ಎಲ್ರಿಗೂ ನಮಸ್ಕಾರ. Varidhi ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು shashank hindu. ಈ ವಿಡಿಯೋದ ವಿಷಯ ಏನು ಅಂತ ಹೇಳಿದ್ರೆ, ಅನೇಕ ತಿಂಗಳುಗಳಿಂದ, ಅನೇಕ ದಿನಗಳಿಂದ ಅನೇಕ ಜನರಿಗೆ ಇರುವಂತಹ ಗೊಂದಲ ಏನು ಅಂತ ಹೇಳಿದ್ರೆ, ಅದು ಧರ್ಮಸ್ಥಳ ದೇವಸ್ಥಾನ ಅದು ಜೈನರದ್ದೋ ಅಥವಾ ಹಿಂದೂಗಳದ್ದೋ ಅಂತ ಹೇಳಿ. ನಾನಿಲ್ಲಿ 800 ವರ್ಷಗಳ ಇತಿಹಾಸವನ್ನ, ದಾಖಲೆಯನ್ನ ಕೊಡ್ತಾ ನಿಮಗೆ ವಿಡಿಯೋದ ಕೊನೆಯಲ್ಲಿ ನಿಮಗೇ ತಿಳಿಯುತ್ತೆ ಅದು ಹಿಂದೂಗಳದ್ದ ಜೈನರದ್ದ ಅಂತ ಹೇಳಿ. ಸೊ ಮೊದಲನೇದಾಗಿ 800 ವರ್ಷಗಳ ಹಿಂದೆ ಈಗಿನ ಧರ್ಮಸ್ಥಳ ಅಂತ ಏನು ಜಾಗ ಇದೆ ಅದರ ಹೆಸರು ಧರ್ಮಸ್ಥಳ ಅಂತ ಇರಲಿಲ್ಲ. ಆ ಗ್ರಾಮದ ಹೆಸರು ಕುಡುಮ ಅಂತ ಹೇಳಿ. ಕುಡುಮ ಅನ್ನುವಂತಹ ಗ್ರಾಮ, ಅಲ್ಲಿ ಅನೇಕ ಮನೆಗಳಿದ್ದು ಅಲ್ಲಿ ಒಬ್ರು ಆ ಗ್ರಾಮದ ನಾಯಕರು ಅಥವಾ ಈಗೇನು ಗೌಡ್ರು ಅಂತ ಕರೀತಾರೋ ಆ ರೀತಿಯಾಗಿ ಆ ಗ್ರಾಮದ ಅಧ್ಯಕ್ಷತೆಯನ್ನ ಮುಖ್ಯಸ್ಥರಾಗಿ ಇದ್ದಂಥವ್ರು ಯಾರು ಅಂತ ಹೇಳಿದ್ರೆ ಅದು ಬಿರ್ಮಣ್ಣ ಪೆರ್ಗಡೆ ಅನ್ನುವಂಥವ್ರು. ಈ ಪೆರ್ಗಡೆ ಅನ್ನುವಂತಹ ಪದವೇ ಮುಂದುವರೆದು ಮುಂದುವರೆದು ಹೆಗ್ಗಡೆ ಅನ್ನುವಂತಹ ರೂಪವನ್ನ ಪಡೆದುಕೊಂಡಿರುವಂತಹದ್ದು. ಈ ಬಿರ್ಮಣ್ಣ ಪೆರ್ಗಡೆ ಯಾರಿದ್ದಾರೆ ಅವರ ಹೆಂಡತಿ ಅಮ್ಮುದೇವಿ ಬಲ್ಲಾಳ್ತಿ ಅಂತ ಹೇಳಿ. ಗಂಡ ಹೆಂಡತಿ ಇಬ್ಬರು ಅನ್ಯೋನ್ಯವಾಗಿ ಸಂಸಾರವನ್ನ ಮಾಡ್ತಾ ಇರ್ತಾರೆ. ಅಲ್ಲಿ ನೆಲ್ಯಾಡಿ ಬೀಡು ಅನ್ನುವಂಥ ಒಂದು ಮನೆ ಇರುತ್ತೆ, ಅಂದ್ರೆ ಅವರದ್ದೇ ಮನೆ. ಆ ಜಾಗದಲ್ಲಿ ಅವರು ದಾನ ಧರ್ಮಗಳನ್ನ ಮಾಡಿಕೊಂಡು ತಮ್ಮ ಜಾಗದಲ್ಲಿ ಒಂದಷ್ಟು ಕೃಷಿ ಚಟುವಟಿಕೆಗಳನ್ನ ಮಾಡಿಕೊಂಡು ಊರಿನ ಗ್ರಾಮಸ್ಥರಿಗೆ ಒಂದಷ್ಟು ಸಹಾಯವನ್ನ ಮಾಡಿಕೊಂಡು ಆ ಗ್ರಾಮದಲ್ಲಿ ಅಂದ್ರೆ ಕುಡುಮ ಅನ್ನುವಂತಹ ಗ್ರಾಮದಲ್ಲಿ ಇರುವಂತಹ ಚಂದ್ರನಾಥ ಸ್ವಾಮಿಯನ್ನ ಪೂಜೆ ಮಾಡಿಕೊಂಡು, ಚಂದ್ರನಾಥ ಯಾರು ಅಂತ ಕೇಳಿದ್ರೆ ಅದು ಈ ಜೈನ ತೀರ್ಥಂಕರರಲ್ಲಿ 8ನೆಯ ತೀರ್ಥಂಕರರು. ಅಂದ್ರೆ ಈ ಕುಟುಂಬ ಏನಿದೆ ಇದು ಜೈನ ಕುಟುಂಬ ಆಗಿರೋದ್ರಿಂದ ಈ ಚಂದ್ರನಾಥ ಸ್ವಾಮಿಯ ಪೂಜೆಯನ್ನ ಮಾಡಿಕೊಂಡು ತಮ್ಮ ದಿನನಿತ್ಯದ ಚಟುವಟಿಕೆಗಳನ್ನ ಮುಂದುವರಿಸ್ಕೊಂತ ಹೋಗ್ತಾ ಇರ್ತಾರೆ. ಒಮ್ಮೆ 4 ಜನ ಧರ್ಮ ದೇವತೆಗಳಿಗೆ ಈ ಭೂಮಿಯಲ್ಲಿ ಧರ್ಮ ಎಲ್ಲಿ ಉಳಿದಿದೆ, ಎಲ್ಲಿ ನೆಲೆಸಿದೆ ಅನ್ನುವಂತಹ ಪ್ರಶ್ನೆ ಹುಟ್ಟಿದಂತಹ ಸಂದರ್ಭದಲ್ಲಿ ಇಡೀ ಭೂಮಿಯನ್ನ ಒಂದ್ ಬಾರಿ ಸುತ್ತುವರೆದು ಬರ್ತಾ ಇರತಕ್ಕಂತಹ ಸಮಯದಲ್ಲಿ ಈ ಕುಡುಮ ಗ್ರಾಮಕ್ಕೆ ಬಂದಾಗ ಸುತ್ತಮುತ್ತ ಕಾಡಿರುತ್ತೆ, ಒಂದ್ ಕಡೆ ನೇತ್ರಾವತಿ ನದಿ ಹರಿತಾ ಇರುತ್ತೆ. ಆ ಕಾಡಿನ ಮಧ್ಯದಲ್ಲೂ ಕೂಡ ಒಂದು ಹಸು ಮತ್ತೆ ಒಂದು ಹುಲಿ ಒಂದೇ ಜಾಗದಲ್ಲಿ ನೀರನ್ನ ಕುಡಿತಾ ಇರುತ್ತೆ. ಇದನ್ನ ನೋಡಿ ಧರ್ಮದೇವತೆಗಳಿಗನ್ಸುತ್ತೆ, ನಿಜವಾಗ್ಲೂ ಧರ್ಮ ಅಂತ ನೆಲೆಸಿರುವಂತಹದ್ದು ಅದು ಈ ಜಾಗದಲ್ಲಿ ಅಂತ ಹೇಳಿ. ಅದಾದ್ಮೇಲೆ ಅವರು ಈ ಬಿರ್ಮಣ್ಣ ಪೆರ್ಗಡೆಯವರ ಮನೆಗೆ ಬರ್ತಾರೆ. ಅವರ ಮನೆಯಲ್ಲಿ ಆತಿಥ್ಯವನ್ನ ಸ್ವೀಕರಿಸ್ತಾರೆ. ಇವರು ಕೂಡ ಅವರನ್ನ ಗೌರವಪೂರ್ವಕವಾಗಿ ಆತಿಥ್ಯವನ್ನ ಮಾಡಿ ಅಲ್ಲಿಂದ ಕಳಿಸ್ಕೊಡ್ತಾರೆ. ಮುಂದುವರೆದು ಅವತ್ತು ರಾತ್ರಿ ಬಿರ್ಮಣ್ಣ ಪೆರ್ಗಡೆಯವರಿಗೆ ಕನಸಿನಲ್ಲಿ ಆ 4 ಜನ ಧರ್ಮದೇವತೆಯರು ಬಂದು, ನಿಮ್ಮ ಮನೆಗೆ ಬಂದಿದ್ದಂಥವ್ರು ಸಾಮಾನ್ಯವಾದಂತಹ ಅತಿಥಿಗಳಲ್ಲ, ನಾವು ಧರ್ಮದೇವತೆಗಳು, ಹಾಗಾಗಿ ನೀನು ಇವಾಗ ವಾಸ ಮಾಡ್ತಿದ್ಯಲ್ಲ ಆ ಜಾಗವನ್ನ ನನಗೆ ಬಿಟ್ಟು ನೀನು ಬೇರೆ ಮನೆಯನ್ನ ಮಾಡಿಕೋ ಅಂತ ಹೇಳಿ ಧರ್ಮದೇವತೆಗಳು ಹೇಳ್ತಾರೆ. ಅಷ್ಟೇ ಅಲ್ಲದೆ ನಿಮ್ಮ ಮನೆಯನ್ನ ಬಿಟ್ಟು ನಮ್ಮ 4 ಜನಕ್ಕೆ ಸಪರೇಟ್ ಆಗಿ ಒಂದೊಂದು ದೇವಸ್ಥಾನಗಳನ್ನ ಕಟ್ಟಿಸಿಕೊಡು ಅಂತ ಹೇಳಿ ಧರ್ಮದೇವತೆಗಳು ಹೇಳಿದಂತಹ ಸಮಯದಲ್ಲಿ ಬಿರ್ಮಣ್ಣ ಪೆರ್ಗಡೆ ಅವರು ಆ ಜಾಗವನ್ನ ಬಿಟ್ಟು ಬೇರೆ ಮನೆಯನ್ನ ಕಟ್ಕೋತಾರೆ. ಜೊತೆಗೆ ತಮ್ಮದೇ ಜಾಗದಲ್ಲಿ, ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರೋ ಅಂಶ ಏನಂತ ಹೇಳಿದ್ರೆ, ತಮ್ಮದೇ ಜಾಗದಲ್ಲಿ 4 ಧರ್ಮ ದೇವತೆಗಳಿಗೆ 4 ದೇವಸ್ಥಾನಗಳನ್ನ ಕಟ್ಟಿ ಅಲ್ಲಿ ಪೂಜೆಗಳನ್ನ ನಡೆಸಲಿಕ್ಕೆ ಆರಂಭ ಮಾಡ್ತಾರೆ. ದಾನ ಧರ್ಮಗಳು ಹೆಚ್ಚಾಗ್ತಾ ಹೋಗುತ್ತೆ. ಸ್ವತಃ ಧರ್ಮ ದೇವತೆಗಳು ಹೇಳಿರ್ತಾರೆ, ನೀನು ದಾನ ಧರ್ಮಗಳನ್ನ ಹೆಚ್ಚು ಮಾಡ್ತಾ ಹೋಗ್ತಿದ್ದಂಗೆ ನಿನ್ನ ಕುಟುಂಬದ ರಕ್ಷಣೆಯನ್ನ ನಾವು ಮಾಡ್ತೀವಿ ಅಂತ ಹೇಳಿ. ಅದಕ್ಕೆ ದಾನ ಧರ್ಮಗಳನ್ನ ಹೆಚ್ಚು ಮಾಡ್ತಾ ಹೋಗ್ತಾ ಇರ್ತಾರೆ. ಒಮ್ಮೆ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆಯನ್ನ ಮಾಡಬೇಕು ಅನ್ನುವಂತಹ ಆಸೆ ಅದು ಬಿರ್ಮಣ್ಣ ಪೆರ್ಗಡೆ ಅವರಿಗೆ ಆಗತ್ತೆ. ಆ ಸಮಯದಲ್ಲಿ ಬ್ರಾಹ್ಮಣರನ್ನ ಹೋಗಿ ಕರೆದಂತಹ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಎಲ್ಲಿ ದೇವತೆಗಳಿಗೆ ಪೂಜೆ ಇಲ್ವೋ, ಧರ್ಮ ದೇವತೆಗಳಿಗಿದೆ, ಚಂದ್ರನಾಥೇಶ್ವರನಿಗಿದೆ, ಆದ್ರೆ ಅಲ್ಲಿ ಮೂರ್ತಿ ರೂಪದಲ್ಲಿ ಯಾವ ದೇವತೆಗಳಿಗೆ ಅಂದ್ರೆ ವೈದಿಕ ದೇವರುಗಳಿಗೆ ಪೂಜೆ ಇಲ್ವೋ ಆ ಜಾಗದಲ್ಲಿ ನಾವು ಬಂದು ಭಿಕ್ಷೆಯನ್ನ ಸ್ವೀಕರಿಸೋದಿಲ್ಲ ಅಥವಾ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ಬಿಡ್ತಾರೆ. ಇತ್ತ ಇದೇ ಚಿಂತೆಯಲ್ಲಿ ಬಿರ್ಮಣ್ಣ ಪೆರ್ಗಡೆಯವರು ವಾಪಸ್ ಬಂದಂತಹ ಸಂದರ್ಭದಲ್ಲಿ ವಾಪಸ್ ಧರ್ಮದೇವತೆಗಳು ಬಿರ್ಮಣ್ಣ ಪೆರ್ಗಡೆಯವರ ಕನಸಿನಲ್ಲಿ ಬಂದು ಇಲ್ಲಿಂದ ಹತ್ತಿರದಲ್ಲೇ ಕದಲೀವನ ಅನ್ನುವಂತಹ ಒಂದು ಪ್ರದೇಶ ಇದೆ, ಅದನ್ನ ಇವತ್ತಿಗೆ ನಾವು ಕದ್ರಿ ಅಂತ ಕರಿತೀವಿ. ಆ ಜಾಗದಲ್ಲಿ ಒಂದು ಲಿಂಗ ಇದೆ, ಅದು ಸ್ವತಃ ಕಾಶಿಯಿಂದ ಬಂದಂತಹ ಲಿಂಗ. ಆ ಲಿಂಗವನ್ನ ನನ್ನ ಬಂಟನಾದಂತಹ ಅಣ್ಣಪ್ಪ ಸ್ವಾಮಿ ಅಲ್ಲಿಗೆ ತೆಗೆದುಕೊಂಡು ಬರ್ತಾನೆ. ಆ ಲಿಂಗವನ್ನ ಅಲ್ಲಿ ಸಂಸ್ಥಾಪಿಸು, ಅಂದ್ರೆ ಈಗಿನ ಕುಡುಮ ಗ್ರಾಮದಲ್ಲಿ ಸಂಸ್ಥಾಪಿಸು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅದೇ ರೀತಿಯಾಗಿ ಅಣ್ಣಪ್ಪ ಸ್ವಾಮಿ ಆ ಲಿಂಗವನ್ನ ತರ್ತಾರೆ. ಈಗಿನ ಧರ್ಮಸ್ಥಳದ ದೇವಸ್ಥಾನ ಏನಿದೆ ಆ ಜಾಗದಲ್ಲಿ ಆ ಲಿಂಗವನ್ನ ಸಂಸ್ಥಾಪನೆ ಮಾಡಲಾಗುತ್ತೆ. ಅದಾದ್ಮೇಲೆ ಅನ್ನ ಸಂತರ್ಪಣೆ ನಡೀತಾ ಹೋಗುತ್ತೆ. ಮುಂದುವರೆದು ಅಲ್ಲಿಗೆ ಪೂಜೆಗಳು ಕೂಡ ನಡೀತಾ ಹೋಗುತ್ತೆ. ಒಟ್ಟಾರೆಯಲ್ಲಿ ಚಂದ್ರನಾಥೇಶ್ವರ, ಧರ್ಮದೇವತೆಗಳು ಮತ್ತೆ ಮಂಜುನಾಥ ಸ್ವಾಮಿ ಈ ಮೂರು ದೇವಸ್ಥಾನಗಳಿಗೆ ಪೂಜೆ ನಡೀತಾ ಇರುತ್ತೆ. ಸೊ ಕಾಲಾಂತರದಲ್ಲಿ ಅಂದ್ರೆ 1503ರಲ್ಲಿ ದೇವರಾಜ ಹೆಗ್ಗಡೆ ಅನ್ನುವಂತಹ ಒಬ್ರು ಅವರ ಪರಂಪರೆಯವರು ಅಧಿಕಾರವನ್ನ ವಹಿಸ್ಕೊಂಡಿರ್ತಕ್ಕಂತಹ ಸಮಯದಲ್ಲಿ ಅವರು ಈ ಉಡುಪಿಯಲ್ಲಿರುವಂತಹ ಸೋಂದೆ ಮಠದ ವಾದಿರಾಜ ತೀರ್ಥರಿಗೆ ಆಹ್ವಾನವನ್ನು ನೀಡಿರ್ತಾರೆ, ಈ ಕುಡುಮ ಗ್ರಾಮಕ್ಕೆ, ಈ ದೇವಸ್ಥಾನಕ್ಕೆ ಬರುವಂತೆ. ಗುರುಗಳು ಬಂದಂತಹ ಸಂದರ್ಭದಲ್ಲಿ ಅವರು ಕೂಡ ಅಲ್ಲಿ ಭಿಕ್ಷೆಯನ್ನ ಸ್ವೀಕರಿಸೋದಿಲ್ಲ, ಅಂದ್ರೆ ಅನ್ನಪ್ರಸಾದವನ್ನು ಸ್ವೀಕರಿಸೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಈ ಜಾಗದಲ್ಲಿ ಸಂಸ್ಥಾಪಿಸಿರುವಂತಹ ಲಿಂಗ ಏನಿದೆ ಇದು ಶಾಸ್ತ್ರೋಕ್ತವಾಗಿ ವೇದ ಮಂತ್ರಗಳ ಪೂರ್ವಕವಾಗಿ ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂತಹ ಲಿಂಗ ಅಲ್ಲ. ಈ ಲಿಂಗ ಸ್ಥಾಪನೆಯಲ್ಲಿ ಅನೇಕ ದೋಷಗಳಿದ್ದಾವೆ, ಮತ್ತೆ ಇಲ್ಲಿ ಕಲಶ ಸ್ಥಾಪನೆ ಆಗಿಲ್ಲ, ಈ ರೀತಿಯಾದಂತಹ ಅನೇಕ ಕಾರಣಗಳನ್ನು ಅವ್ರು ಹೇಳ್ತಾರೆ. ಆಗ ಇದಕ್ಕೆ ಪರಿಹಾರ ಏನು ಅಂತ ದೇವರಾಜ ಹೆಗ್ಗಡೆ ಅವರು ಕೇಳಿದಂತಹ ಸಮಯದಲ್ಲಿ ಒಂದಷ್ಟು ಪರಿಕರಗಳನ್ನ, ಉಪಕರಣಗಳನ್ನ ತರುವಂತೆ ಹೇಳಿ ಅದೇ ಜಾಗದಲ್ಲಿ ವಾದಿರಾಜರು, ಸ್ವತಃ ವಾದಿರಾಜ ತೀರ್ಥರು ಅಲ್ಲಿ ಆ ಲಿಂಗಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಆ ಜಾಗದಲ್ಲಿ ಸ್ವತಃ ವಾದಿರಾಜ ತೀರ್ಥರೇ ವೈಷ್ಣವ ಸಂಪ್ರದಾಯದಂತೆ ಆ ಲಿಂಗಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಶಾಸ್ತ್ರೋಕ್ತವಾಗಿ ವೇದ ಮಂತ್ರಗಳ ಪೂರ್ವಕವಾಗಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಮತ್ತೆ ಅಲ್ಲಿ ಕಲಶದ ಸ್ಥಾಪನೆಯನ್ನು ಕೂಡ ಮಾಡ್ತಾರೆ. ಅದಾದ ಮೇಲೆ ಅವರು ಸ್ವತಃ ಹೇಳ್ತಾರೆ, ಇಲ್ಲಿ ಅಂದ್ರೆ ಈ ಕರಾವಳಿ ಭಾಗದಲ್ಲಿ ಮತ್ತೆ ಮಲೆನಾಡು ಮಿಶ್ರಿತ ಕರಾವಳಿ ಭಾಗ ಏನಿದೆ ಆ ಭಾಗದಲ್ಲಿ ಇರುವಂತವ್ರೆ ಒಂದು ಶೈವರು, ಇನ್ನೊಂದು ವೈಷ್ಣವರು, ಮತ್ತೊಂದು ಜೈನರು. ಈ ಮೂರೂ ಪಂಥದವರು, ಮೂರೂ ಸಮಾಜದವರು ಕೂಡ ಒಟ್ಟಿಗೆ ನಡೆದುಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಶೈವರ ಶಿವನನ್ನ ವೈಷ್ಣವರ ಮಂತ್ರಗಳಿಂದ ಪೂಜಿಸುವಂತಹ ದೇವಸ್ಥಾನಕ್ಕೆ ಜೈನರಿಗೆ ಅಧಿಕಾರವನ್ನ ನೀಡ್ತಾರೆ, ಅಂದ್ರೆ ಅದರ ಆಧಿಪತ್ಯವನ್ನ ಜೈನರಿಗೆ ನೀಡ್ತಾರೆ. ಈ ಮೂರೂ ಪಂಥಗಳು ಕೂಡ ಹಿಂದೂ ಧರ್ಮದ ಅನೇಕ ಆರಾಧನಾ ಪಂಥಗಳಲ್ಲಿ ಈ ಮೂರು ಕೂಡ ಒಂದೊಂದು ಪಂಥಗಳು. ಹಾಗಾಗಿ ಅಷ್ಟೇ ಅಲ್ಲದೆ ಈ ಕುಡುಮ ಅನ್ನುವಂತಹ ಗ್ರಾಮಕ್ಕೆ ಧರ್ಮಸ್ಥಳ ಅಂತ ಹೆಸರನ್ನ ನೀಡುವಂತಹದ್ದು ಕೂಡ ಇದೇ ವಾದಿರಾಜ ತೀರ್ಥರು. ಇದು ಧರ್ಮಸ್ಥಳದ 800 ವರ್ಷಗಳ ಇತಿಹಾಸ. ಮುಂದೆ ಬಂದಂತಹ ಒಂದಷ್ಟು ಹೆಗ್ಗಡೆಗಳೇನಿದ್ದಾರೆ ಅವರು ಧರ್ಮಸ್ಥಳ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡುವಂತಹದ್ದಿರ್ಬೋದು, ಪ್ರದಕ್ಷಿಣ ಪಥವನ್ನ ಅಭಿವೃದ್ಧಿ ಮಾಡುವಂತಹದ್ದಿರ್ಬೋದು, ಚಿನ್ನದ ರಥ, ಬೆಳ್ಳಿಯ ರಥ, ಅದಾದ್ಮೇಲೆ ಒಂದಷ್ಟು ಜಾಗಗಳನ್ನ ಕೊಂಡ್ಕೊಳ್ಳುವಂತಹದ್ದಿರಬಹುದು, ಅದಾದ್ಮೇಲೆ ಸಮಾಜಮುಖಿ ಕಾರ್ಯಗಳನ್ನ, ಆಮೇಲೆ ಸ್ತ್ರೀ ಸ್ವಾವಲಂಬನೆ, ಅದಾದ್ಮೇಲೆ ಸ್ವಸಹಾಯಕ ಸಂಘಗಳನ್ನ ಸ್ಥಾಪಿಸೋದಿರಬಹುದು, ಕೆರೆಗಳ ಹೂಳೆತ್ಸೋವಂಥದ್ದಿರಬಹುದು, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವಂತಹದ್ದಿರ್ಬೋದು. ಈ ರೀತಿಯಾದಂತಹ ಅನೇಕ ಕೆಲಸಗಳನ್ನ ಮುಂದೆ ಮುಂದೆ ಬರುವಂತಹ ಹೆಗ್ಗಡೆಗಳು ಮಾಡ್ತಾ ಬಂದಿರುವಂತಹದ್ದು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇದು ಧರ್ಮಸ್ಥಳದ ಇತಿಹಾಸ. ನೀವೇ ಯೋಚನೆ ಮಾಡಿ, ಶೈವರ ಶಿವ ಇರುವಂತಹ ದೇವಸ್ಥಾನಕ್ಕೆ ವೈಷ್ಣವರ ಸಂಪ್ರದಾಯದಂತೆ ಪೂಜೆ ನಡೆಸಿ ಆ ದೇವಸ್ಥಾನದ ಆಧಿಪತ್ಯವನ್ನ, ಅದರ ಉಸ್ತುವಾರಿಯನ್ನ ಜೈನರಿಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಹೇಗೆ ಜೈನರ ದೇವಸ್ಥಾನ ಆಗ್ಲಿಕ್ಕೆ ಸಾಧ್ಯ? ಅಲ್ಲಿ ಇರುವಂತಹದ್ದೇ ಶಿವ. ಶಿವ ಹಿಂದೂ ಧರ್ಮದ ದೇವರು, ಜೊತೆಗೆ ಜೈನರು ಕೂಡ ಹಿಂದೂಗಳೇ ಹೊರತು ಅವರು ಬೇರೆಯವರಲ್ಲ ಅಂತ ಹೇಳಿ ನಾವು ಕೊನೆಗೆ ಉತ್ತರವನ್ನ ನೋಡಬಹುದಾಗಿದೆ. ಇದು ಧರ್ಮಸ್ಥಳದ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೊತೆಗೆ ಇದೇ ರೀತಿಯಾದಂತಹ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಜೈ ಶ್ರೀರಾಮ್.